ನಮಸ್ತೆ. ರಾಷ್ಟ್ರಕವಿ ಕುವೆಂಪು ಕನ್ನಡದ ಅಗ್ರಮಾನ್ಯ ಕವಿ. ಈ ಇವರು ಕಾದಂಬರಿಕಾರರು, ನಾಟಕಕಾರರು, ವಿಮರ್ಶಕರು, ಚಿಂತಕರೂ ಆಗಿದ್ದಾರೆ. ಇಪ್ಪತ್ತನೇ ಶತಮಾನ ಕಂಡಂತಹ ಅದ್ಭುತ ಪ್ರತಿಭೆ. ಯುಗದ ಕವಿ, ಜಗದ ಕವಿ ಎಂಬುದಾಗಿ ಹೆಸರುವಾಸಿಯಾದ ಇವರು ವಿಶ್ವಮಾನವ ಸಂದೇಶವನ್ನು ಜಗತ್ತಿಗೆ ಸಾರಿದವರು. ಕುವೆಂಪುರವರ ಕಲ್ಕಿ ಒಂದು ದೃಶ್ಯ ಕವನ. ಮೂವತ್ತರ ದಶಕದಲ್ಲಿ ರಚನೆಯಾದ ಈ ಕವನ ಸಮಾನತೆಯನ್ನು ಸಾರುವಂತಹ ಕವನ. ಕವಿ ಕನಸಿನಲ್ಲಿ ಒಂದು ದಿನ ಕಾಡಿನ ಮಧ್ಯೆ ಬೆಟ್ಟದ ಮೇಲಿನ ಊರಿಗೆ ಹೋಗುತ್ತಾರೆ. ಅಲ್ಲಿ ಬಡವರ ಶ್ರೀಮಂತರ ನಡುವಿನ ಅಸಮಾನತೆಯನ್ನು ಕಾಣುತ್ತಾರೆ. ಉಳ್ಳವರ ದರ್ಪ ಅಹಂಕಾರದ ಜೊತೆಯಲ್ಲಿಯೇ ಬಡವರ ಆರ್ತನಾದ ದೀನ ಸ್ಥಿತಿಯ ಕರಾಳ ದರ್ಶನವನ್ನು ಮುಂದಿಡುತ್ತಾರೆ. ನೋಡು ನೋಡುತ್ತಿದ್ದಂತೆಯೇ ಬಡವರ ಜಠರಾಗ್ನಿ ಎದ್ದು ಕಲ್ಕಿಯ ರೂಪದಲ್ಲಿ ಬರುತ್ತಾರೆ. ಬಡವರ ಹೊಟ್ಟೆಯ ಬೆಂಕಿ ಕಲ್ಕಿಯ ರೂಪವಾಗಿಯೇ ಬರುವುದು ಇಲ್ಲಿ ಸಮಾನತೆಯನ್ನು ಬಯಸುವ ನೆಲೆಯಲ್ಲಿ ಕಾಣಬರುತ್ತದೆ. ಕಲ್ಕಿಯು ಕ್ರೌರ್ಯದ ರೂಪಕವಾಗಿ ಬರುತ್ತದೆ. ರಕ್ತದ ಜಲಪಾತದಲ್ಲಿ ಅಸ್ಥಿಪಂಜದ ಪಂಜರದ ಅಶ್ವವನ್ನು ಏರಿ ಬರುವಂತಹ ಕಲ್ಕಿ ಅಲ್ಲಿ ಬಡವರು ಶ್ರೀಮಂತರು ಎನ್ನದೆ ಎಲ್ಲರ ಮುಂಡ ರುಂಡ ದೇಹಗಳನ್ನು ತಿಂದು ತನ್ನ ಹಸಿವನ್ನು ನೀಗಿಸುತ್ತಾರೆ. ಆದರೂ ಕೂಡ ಆತನ ಹಸಿವು ನೀಗದೇ ಇದ್ದಾಗ ನೇರವಾಗಿ ಕವಿಯ ಕಡೆಗೆ ಧಾವಿಸಿ ಬಂದಾಗ ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸು ಒಡೆದು ಎದ್ದು ಕೂತ್ಕೊಳ್ಳುತ್ತಾನೆ. ಕೂತು ಇನ್ನೆಲ್ಲಿಯ ನಿದ್ದೆ ಎಂಬುದಾಗಿ ಪ್ರಶ್ನಿಸುತ್ತಾನೆ. ಈ ಪ್ರಶ್ನೆ ಕೇವಲ ಕವಿಯ ಪ್ರಶ್ನೆಯಾಗಿರದೆ ಸಮಾನತೆಯನ್ನು ಬಯಸುವ ಅಸಮಾನ ಸಮಾಜಕ್ಕೆ ಹಾಕಿದ ಪ್ರಶ್ನೆಯಾಗಿದೆ. ನೆಮ್ಮದಿಯಿಂದ ನಿದ್ರಿಸುವ ಉಳ್ಳವರು ಇವತ್ತು ಬಡವರ ಧ್ವನಿಯಾಗಿ ಬರಬೇಕಾಗುತ್ತದೆ. ಶ್ರೀಮಂತರು ಬಡವರಿಗೆ ಸಹಾಯ ಮಾಡಿದಾಗ ಕಲ್ಕಿಯ ಹಸಿವು ನೀಗುತ್ತದೆ ಎನ್ನುವುದನ್ನು ಪರೋಕ್ಷವಾಗಿ ಕುವೆಂಪುರವರು ನಮ್ಮ ಮುಂದೆ ಇಡುತ್ತಾರೆ. ಕುವೆಂಪುರವರ ಕಲ್ಪನೆಯ ಕ್ರೂರ ಭೀಕರ ಕಲ್ಕಿ ಬರದೇ ಇದ್ದರೂ ಅಸಮಾನತೆಯನ್ನು ತೊಡೆದು ಹಾಕಲು ಪ್ರತಿಯೊಬ್ಬರ ಮನದಲ್ಲೂ ಒಬ್ಬೊಬ್ಬ ಸಮಾನತೆಯ ಕಲ್ಕಿ ಉದಯವಾಗಿ ತನ್ಮೂಲಕ ವಿಶ್ವ ಮಾನವತೆಯ ಬಳಿಗೆ ಸಾಗುವಂತೆ ಆಶಿಸುತ್ತಾರೆ. ಧನ್ಯವಾದಗಳು.